ಆತ್ಮೀಯ ಸ್ಪರ್ಧಾ ಮಿತ್ರರೇ, welcome back to Amogha Jnana Jagattu YouTube channel.
ಆತ್ಮೀಯ ಸ್ಪರ್ಧಾ ಮಿತ್ರರೇ, ಇಂದಿನ ಅವಧಿಯಲ್ಲಿ ನಾವು 1-6-2025ರಂದು ಅತಿಥಿ ಶಿಕ್ಷಕರು ಅಥವಾ ಉಪನ್ಯಾಸಕರ ನೇಮಕಾತಿಗೆ ನಡೆದಂತಹ ಸಾಮಾನ್ಯ ಪ್ರವೇಶ ಪರೀಕ್ಷೆ ಪ್ರಶ್ನೆ ಪತ್ರಿಕೆಯ ಕನ್ನಡ ವಿಷಯದ ಸರಿಯಾದ ಉತ್ತರಗಳನ್ನು ತಿಳಿದುಕೊಳ್ಳೋಣ. ಪ್ರಶ್ನೆ ಸಂಖ್ಯೆ 1, ಕೆಳಗೆ ಕೊಟ್ಟಿರುವ ಸಂಧಿ ಸಂಧಿ ಪದಗಳನ್ನು ಹೊಂದಿಸಿ ಬರೆಯಿರಿ. ಆಯ್ಕೆಗಳು: ಆಪ್ಷನ್ ಎ ಎ 5, B 3, C 1, D 2. Option B A 1, B 2, C 4, D 3. Option C A 2, B 4, C 1, D 5. Option D A 3, B 4, C 5, D 1. ಸ್ಪರ್ಧಾರ್ಥಿಗಳೇ, ಇದಕ್ಕೆ ಸರಿಯಾದಂತಹ ಉತ್ತರ ಆಪ್ಷನ್ ಸಿ ಸರಿಯಾದಂಥ ಉತ್ತರ. ಇಲ್ಲಿ ಚಂದ್ರಾನನೆ ಅನ್ನುವಂಥದ್ದು ಸವರ್ಣ ದೀರ್ಘ ಸಂಧಿಗೆ ಉದಾಹರಣೆ. ಕಂಬನಿ ಅನ್ನುವಂಥದ್ದು ಆದೇಶ ಸಂಧಿಗೆ ಉದಾಹರಣೆ, ಅಂದ್ರೆ ಕಣ್ ಪ್ಲಸ್ ಪನಿ. ಪಿತ್ರಾರ್ಜಿತ ಅನ್ನುವಂಥದ್ದು ತೋರಿಕೆಗೆ ಸವರ್ಣ ದೀರ್ಘ ಸಂಧಿ ಅಣಿಸಿದ್ರು ಕೂಡ ಸರಿಯಾದಂಥದ್ದು ಎನ್ ಸಂಧಿ. ಬ್ರಹ್ಮರ್ಷಿ ಅನ್ನುವಂಥದ್ದು ಗುಣಸಂಧಿಗೆ ಉದಾಹರಣೆಯಾಗಿದೆ. ಆದ್ದರಿಂದ ಸರಿಯಾದಂಥ ಉತ್ತರ ಆಪ್ಷನ್ ಸಿ ಸರಿ ಉತ್ತರ. ಪ್ರಶ್ನೆ ಸಂಖ್ಯೆ 2, ಈ ಕೆಳಗಿನ ಪದಗಳಲ್ಲಿ ಸರಿಯಾದ ಸಮಾಸ ಪದಗಳನ್ನು ಹೊಂದಿಸಿ ಬರೆಯಿರಿ. ಆಯ್ಕೆಗಳು: ಆಪ್ಷನ್ ಎ ಎ 5, ಬಿ 1, C 4, D 2. B A 4, B 2, C 3, D 1. Option C A 2, B 1, C 5, D 4. Option D A 1, B 4, C 2, D 5. ಸ್ಪರ್ಧಾರ್ಥಿಗಳೇ, ಇದಕ್ಕೆ ಸರಿಯಾದಂತಹ ಉತ್ತರ ಆಪ್ಷನ್ ಎ ಸರಿಯಾದಂಥ ಉತ್ತರ.
ಎ ಬಿಲ್ದಿರುವ ನೇರಿಸಿ ಅನ್ನುವಂಥದ್ದು ಕ್ರಿಯಾ ಸಮಾಸಕ್ಕೆ ಉದಾಹರಣೆ. ಮೆಲ್ವಾತು ಅನ್ನುವಂಥದ್ದು ಕರ್ಮಧಾರೆಯ ಸಮಾಸಕ್ಕೆ ಉದಾಹರಣೆಯಾಗಿದೆ. ಇಕ್ಕೆಲ ಅನ್ನುವುದು ದ್ವಿಗು ಸಮಾಸಕ್ಕೆ ಉದಾಹರಣೆಯಾಗಿದೆ. ಹಾಸುಗಲ್ಲು ಅನ್ನುವಂಥದ್ದು ತತ್ಪುರುಷ ಸಮಾಸಕ್ಕೆ ಉದಾಹರಣೆಯಾಗಿದೆ. ಆದ್ದರಿಂದ ಆಪ್ಷನ್ ಎ ಇಲ್ಲಿ ಸರಿಯಾದಂಥ ಉತ್ತರ. ಪ್ರಶ್ನೆ ಸಂಖ್ಯೆ 3, ಈ ಕೆಳಗೆ ಕೊಟ್ಟಿರುವ ತತ್ಸಮ ತದ್ಭವಗಳ ಸರಿಯಾದ ರೂಪವನ್ನು ಗುರುತಿಸಿ. ಆಯ್ಕೆಗಳು: ಆಪ್ಷನ್ ಎ ಎ ಮತ್ತು ಡಿ, ಆಪ್ಷನ್ ಬಿ ಬಿ ಮತ್ತು ಸಿ, ಆಪ್ಷನ್ ಸಿ ಸಿ ಮತ್ತು ಡಿ, ಆಪ್ಷನ್ ಡಿ ಎ ಮತ್ತು ಬಿ. ಇಲ್ಲಿ ಸರಿಯಾದಂಥ ಉತ್ತರ ವಿದ್ಯಾ ಎಂಬ ಪದಕ್ಕೆ ಬಿಜ್ಜೆ ಅನ್ನುವಂಥದ್ದು ಸರಿಯಾದಂಥ ತತ್ಸಮಕ್ಕೆ ತದ್ಭವವಾಗಿದೆ. ಅರ್ಕ ಅನ್ನುವಂಥದ್ದಕ್ಕೆ ಈ ಯಕ್ಕ ಅನ್ನುವಂಥದ್ದು ಸರಿಯಾದಂಥ ತದ್ಭವ ರೂಪವಾಗಿದೆ. ಅರ್ಕ ಅಥವಾ ಏಕನು ಯಕ್ಕ ಅನ್ನುವಂಥದ್ದು ತದ್ಭವ ರೂಪವಾಗಿರ್ತದೆ. ಸ್ಥಾನ ಅನ್ನುವುದಕ್ಕೆ ಇಲ್ಲಿ ಸ್ಥಳ ತಪ್ಪಾದಂಥ ತದ್ಭವ ರೂಪವಾಗಿದೆ. ಸ್ಥಾನ ಅನ್ನೋದಕ್ಕೆ ತಾನ ಅನ್ನುವಂಥ ತದ್ಭವ ರೂಪವನ್ನು ನಾವು ಗುರುತಿಸ್ತೀವಿ. ಸಂಜೆ ಇದಕ್ಕೆ ಸಾಯಂಕಾಲ ಅನ್ನೋದು ತದ್ಭವ ರೂಪ ತಪ್ಪು. ಸಂಜೆ ಅನ್ನೋದಕ್ಕೆ ಸಂಧ್ಯಾ ಅನ್ನುವಂಥ ತದ್ಭವ ರೂಪವನ್ನು ನಾವು ಗುರುತಿಸ್ತೀವಿ. ಆದ್ದರಿಂದ ಪ್ರಶ್ನೆ ಸಂಖ್ಯೆ 3ರ ಸರಿಯಾದ ಉತ್ತರ ಯಾವುದಪ್ಪ ಅಂತಂದ್ರೆ ಆಪ್ಷನ್ ಡಿ ಇಲ್ಲಿ ಸರಿಯಾದಂಥ ಉತ್ತರ. ಸರಿಯಾದಂಥ ತತ್ಸಮ ತದ್ಭವಗಳ ರೂಪಗಳು ಸರಿಯಾಗಿರುವುದು ವಿದ್ಯಾ, ಬಿಜ್ಜೆ, ಅರ್ಕ, ಯಕ್ಕ ಅನ್ನುವಂಥದ್ದು. ಪ್ರಶ್ನೆ ಸಂಖ್ಯೆ 4, ಆಶ್ಚರ್ಯ, ವಿಸ್ಮಯ ಈ ಪದಗಳ ಅರ್ಥ ವ್ಯತ್ಯಾಸಗಳ ಕ್ರಮ ಹೀಗಿದೆ. ಆಪ್ಷನ್ ಎ ಅನಿರೀಕ್ಷಿತ ಸೋಜಿಗ, ಆಪ್ಷನ್ ಬಿ ಅದ್ಭುತ ಗಾಬರಿ, ಆಪ್ಷನ್ ಸಿ ಅನಿರೀಕ್ಷಿತ ಅದ್ಭುತ, ಆಪ್ಷನ್ ಡಿ ಮಂಕಾಗು ಕಕ್ಕಾಬಿಕ್ಕಿ. ಇಲ್ಲಿ ಸರಿಯಾದಂಥ ಉತ್ತರ ಯಾವುದಪ್ಪ ಅಂತಂದ್ರೆ ಅನಿರೀಕ್ಷಿತವಾದದ್ದು ಘಟಿಸಿದಾಗ ನಾವು ಆಶ್ಚರ್ಯ ಪಡ್ತೀವಿ. ವಿಸ್ಮಯ ಅಂತಂದ್ರೆ ಅದ್ಭುತವಾದ ಸಂಗತಿ ಘಟಿಸಿದಾಗ ನಾವು ವಿಸ್ಮಯಕ್ಕೊಳಗಾಗ್ತೀವಿ. ಇಲ್ಲಿ ಸರಿಯಾದಂಥ ಉತ್ತರ ಯಾವುದಪ್ಪ ಅಂತಂದ್ರೆ ಆಪ್ಷನ್ ಸಿ.
ಆಶ್ಚರ್ಯ ಅಂದ್ರೆ ಅನಿರೀಕ್ಷಿತವಾಗಿ ಘಟಿಸುವಂಥದ್ದು. ವಿಸ್ಮಯವಾದದ್ದು ಅಂದ್ರೆ ಅದ್ಭುತವಾದಂಥ ಸಂಗತಿ ಘಟಿಸಿದಾಗ ವಿಸ್ಮಯಕ್ಕೆ ಒಳಗಾಗ್ತೀವಿ. ಪ್ರಶ್ನೆ ಸಂಖ್ಯೆ 4ರ ಸರಿಯಾದ ಉತ್ತರ ಅನಿರೀಕ್ಷಿತ ಮತ್ತು ಅದ್ಭುತ. ಪ್ರಶ್ನೆ ಸಂಖ್ಯೆ 5, ತೆಂಕಣ ಗಾಳಿಯು ಕೊಂಕಣ ಸೀಮೆಗೆ ಬಂತೈ. ಈ ವಾಕ್ಯದಲ್ಲಿ ಗೆರೆ ಎಳೆದ ಪದವು ಆಪ್ಷನ್ ಎ ಪರಿಮಾಣವಾಚಕ, ದಿಗ್ವಾಚಕ, ಅಣುಕಾರಣಾವ್ಯಯ, ಆಪ್ಷನ್ ಡಿ ಗುಣವಾಚಕ. ಇಲ್ಲಿ ಸರಿಯಾದಂತಹ ಉತ್ತರ ಆಪ್ಷನ್ ಬಿ ದಿಗ್ವಾಚಕ. ತೆಂಕನ ಅನ್ನುವಂಥದ್ದು ದಿಕ್ಕನ್ನು ಸೂಚಿಸ್ತೈತಿ. ಆದ್ದರಿಂದ ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಬಿ ದಿಗ್ವಾಚಕ. ಪ್ರಶ್ನೆ ಸಂಖ್ಯೆ 6, ದೇಶಕ್ಕಾಗಿ ನಾವು ಯಾವುದೇ ತ್ಯಾಗಕ್ಕೂ ಸಿದ್ಧರಾಗೋಣ. ಗೆರೆ ಎಳೆದ ಪದವು ಆಪ್ಷನ್ ಎ ವಿದ್ಯಾರ್ಥಕ ರೂಪ, ಬಿ ನಿಷೇಧಾರ್ಥಕ ರೂಪ, ಸಿ ಸಂಭವನಾರ್ಥಕ ರೂಪ, ಡಿ ಪ್ರೇರಣಾರ್ಥಕ ರೂಪ. ಪ್ರಶ್ನೆ ಸಂಖ್ಯೆ 6ರ ಸರಿಯಾದ ಉತ್ತರ ಆಪ್ಷನ್ ಎ ವಿದ್ಯಾರ್ಥಕ ರೂಪ. ಪ್ರಶ್ನೆ ಸಂಖ್ಯೆ 7, ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಯುವ ಸಾಹಿತ್ಯ ಪುರಸ್ಕೃತ ಲೇಖಕರು ಮತ್ತು ಅವರ ಕೃತಿಗಳನ್ನು ಹೊಂದಿಸಿ ಬರೆಯಿರಿ. ಆಪ್ಷನ್ ಎ ಎ 5, ಬಿ 3, C 1, D 2. Option B A 1, B 2, C 4, D 3. Option C A 2, B 4, C 1, D 5. Option D A 3, B 4, C 5, D 1. ಇಲ್ಲಿ ಸರಿಯಾದಂತಹ ಹೊಂದಾಣಿಕೆ ಆಪ್ಷನ್ ಸಿ. ಇಲ್ಲಿ ಸರಿಯಾದಂಥ ಹೊಂದಾಣಿಕೆ ಆಪ್ಷನ್ ಎಗೆ 2 ಅಂದ್ರೆ ಆರಿಫ್ ರಾಜ್ ರ ಕೃತಿ ಜಂಗಮ ಫಕೀರನ ಜೋಳಿಗೆ ಅನ್ನುವಂಥದ್ದು. ಆಪ್ಷನ್ ಬಿ ದಾದಾ ಫೀರ್ ಜೈಮನ್ ಅವರ ಕೃತಿ ಆಪ್ಷನ್ 4 ನೀಲ ಕುರಿಂಜಿ. Option C doctor Shruti BR ಇವರ ಕೃತಿ zero balance. Option D Padmanabha Bhatta ಇವರ ಕೃತಿ ಕೇಪಿನ ಡಬ್ಬಿ ಅನ್ನುವಂಥದ್ದು. ಪ್ರಶ್ನೆ ಸಂಖ್ಯೆ 7ರ ಸರಿಯಾದ ಉತ್ತರ ಆಪ್ಷನ್ ಸಿ. ಪ್ರಶ್ನೆ ಸಂಖ್ಯೆ 8, ಒಬ್ಬರು ಹೇಳಿದ ಮಾತನ್ನೇ ಯಥಾವತ್ತಾಗಿ ಬರೆಯುವಾಗ ಈ ಚಿಹ್ನೆಯನ್ನು ಬಳಸುತ್ತಾರೆ. ಆಪ್ಷನ್ ಎ ಉದ್ಧರಣ ಚಿಹ್ನೆ, ಆಪ್ಷನ್ ಬಿ ವಾಕ್ಯವೇಷ್ಟನ ಚಿಹ್ನೆ, ಆಪ್ಷನ್ ಸಿ ಆವರಣ ಚಿಹ್ನೆ, ಆಪ್ಷನ್ ಡಿ ವಿವರಣಾತ್ಮಕ ಚಿಹ್ನೆ. ಸರಿಯಾದಂಥ ಉತ್ತರ ಆಪ್ಷನ್ ಎ ಉದ್ಧರಣ ಚಿಹ್ನೆ ಇಲ್ಲಿ ಸರಿಯಾದಂಥ ಉತ್ತರ. ಪ್ರಶ್ನೆ ಸಂಖ್ಯೆ 9, ಮುನ್ನೀರು ಎಂದರೆ? ಆಪ್ಷನ್ ಎ ಬಿಸಿ ನೀರು, ಆಪ್ಷನ್ ಬಿ ತಂಪು ನೀರು, ಆಪ್ಷನ್ ಸಿ ಸಮುದ್ರ, ಆಪ್ಷನ್ ಡಿ ಸರೋವರ. ಮುನ್ನೀರು ಅಂದರೆ ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಸಿ ಸಮುದ್ರ ಅಂಥೇಳಿ ಇಲ್ಲಿ ಅರ್ಥ ಆಗ್ತದ. ಪ್ರಶ್ನೆ ಸಂಖ್ಯೆ 10, ಅರ್ಧಚಂದ್ರ ಪ್ರಯೋಗ ಎಂಬ ನುಡಿಗಟ್ಟಿನ ಅರ್ಥ. ಆಪ್ಷನ್ ಎ ಚಂದ್ರನ ಪ್ರಯೋಗ, ಆಪ್ಷನ್ ಬಿ ಹತ್ತಿರವಿರುವ ಹುಣ್ಣಿಮೆ, ಆಪ್ಷನ್ ಸಿ ಹೊರಗೆ ಕಳುಹಿಸುವುದು, ಆಪ್ಷನ್ ಡಿ ಕುತ್ತಿಗೆ ಹಿಡಿದು ನೂಕುವುದು. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಡಿ ಕುತ್ತಿಗೆ ಹಿಡಿದು ನೂಕುವುದು, ಅಂದ್ರೆ ಆಪ್ಷನ್ ಡಿ ಇಲ್ಲಿ ಸರಿಯಾದಂಥ ಉತ್ತರ. ಪ್ರಶ್ನೆ ಸಂಖ್ಯೆ 11, ಜಲದ ಈ ಪದದ ಅರ್ಥ. ಆಪ್ಷನ್ ಎ ತೀವ್ರ, ಆಪ್ಷನ್ ಬಿ ನೀರಿನ, ಆಪ್ಷನ್ ಸಿ ಬರ, ಆಪ್ಷನ್ ಡಿ ಸಮುದ್ರ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಬಿ ನೀರಿನ ಅನ್ನುವಂಥದ್ದು. ಪ್ರಶ್ನೆ ಸಂಖ್ಯೆ 12, ದ್ವಿರುಕ್ತಿ ಮತ್ತು ಅನುಕರಣಾವ್ಯಯಗಳಲ್ಲಿ ಸರಿಯಾದ ಜೋಡಿಯನ್ನು ಗುರುತಿಸಿ. ಆಪ್ಷನ್ ಎ ಎ ಮತ್ತು ಸಿ, ಆಪ್ಷನ್ ಬಿ ಬಿ ಮತ್ತು ಡಿ, ಆಪ್ಷನ್ ಸಿ ಸಿ ಮತ್ತು ಬಿ, ಆಪ್ಷನ್ ಡಿ ಡಿ ಮತ್ತು ಎ. ಇಲ್ಲಿ ದ್ವಿರುಕ್ತಿ ಮತ್ತು ಅನುಕರಣಾವ್ಯಯಗಳಲ್ಲಿನ ಸರಿಯಾದ ಜೋಡಿಯನ್ನು ಕೇಳಿದ್ದಾರೆ.
ಸರಿಯಾದಂತಹ ಉತ್ತರ ಆಪ್ಷನ್ ಸಿ, ಸಿ ಮತ್ತು ಬಿ. ಕೊನೆಗೆ ಕೊನೆಗೆ, ಅಬ್ಬಬ್ಬ ಇವೆರಡೂ ಕೂಡ ಏನಪ್ಪ ಅಂತಂದ್ರೆ ದ್ವಿರುಕ್ತಿಗಳು. ಕೊನೆಗೆ ಕೊನೆಗೆ ಮತ್ತು ಅಬ್ಬಬ್ಬ ಇವೆರಡು ದ್ವಿರುಕ್ತಿ ಪದಗಳು. ಆಪ್ಷನ್ ಡಿ ಸಾಕು ಸಾಕು ಬಟ್ಟ ಬಯಲು ಇವು ಕೂಡ ಏನಪ್ಪ ಅಂದ್ರೆ ಎರಡು ದ್ವಿರುಕ್ತಿ ಪದಗಳು. ಇಲ್ಲಿ ದ್ವಿರುಕ್ತಿ ಮತ್ತು ಅನುಕರಣಾವ್ಯಯಗಳ ಜೋಡಿಗಳು ಯಾವಪ್ಪ ಅಂದ್ರೆ ತುತ್ತ ತುದಿ ಅನ್ನುವಂಥದ್ದು ದ್ವಿರುಕ್ತಿ ಪದ, ಧಗಧಗ ಅನ್ನುವಂಥದ್ದು ಅನುಕರಣಾವ್ಯಯ, ಸರಸರ ಅನ್ನುವಂಥದ್ದು ಅನುಕರಣಾವ್ಯಯ, ಕಿಲಕಿಲ ಅನ್ನುವಂಥದ್ದು ದ್ವಿರುಕ್ತಿ. ಆದ್ದರಿಂದ ಸರಿಯಾದಂಥ ಉತ್ತರ ಯಾವುದಪ್ಪ ಅಂತಂದ್ರೆ ಆಪ್ಷನ್ ಸಿ, ಸಿ ಮತ್ತು ಬಿ ಇಲ್ಲಿ ಸರಿಯಾದಂಥ ಉತ್ತರ. ಪ್ರಶ್ನೆ ಸಂಖ್ಯೆ 13, ತಕರಾರು ಎನ್ನುವುದು ಈ ಭಾಷೆಯ ಪದ. Option A Marathi, option B Kannada, option C Arabi, option D Hindi. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಸಿ ಅರಬ್ಬಿ. ಪ್ರಶ್ನೆ ಸಂಖ್ಯೆ 14, ಪದ್ಯಂ ವದ್ಯಂ ಗದ್ಯಂ ಹೃದಯಂ ಎಂದು ಗದ್ಯದ ಹಿರಿಮೆಯನ್ನು ಸಾರಿದ ಕವಿ? Option A Da Ra Bendre, option B B M Shri, option C Muddanna, option D Govinda Pai. ಸರಿಯಾದಂಥ ಉತ್ತರ ಆಪ್ಷನ್ ಸಿ ಮುದ್ದಣ್ಣ. ಪ್ರಶ್ನೆ ಸಂಖ್ಯೆ 15, ಇಲ್ಲಿ ಯಾರೂ ಮುಖ್ಯರಲ್ಲ, ಯಾರೂ ಅಮುಖ್ಯರಲ್ಲ ಈ ಸಾಲುಗಳು ಯಾವ ಕೃತಿಯಲ್ಲಿ ಬರುತ್ತವೆ? Option A Chomana Dudi, option B ತೇಜಸ್ವಿಯವರ ಕರ್ವಾಲೋ, option C ಕುವೆಂಪುರವರ ಮಲೆಗಳಲ್ಲಿ ಮದುಮಗಳು, ಆಪ್ಷನ್ ಡಿ ತರಾಸು ಅವರ ಹಂಸಗೀತೆ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಸಿ ಕುವೆಂಪುರವರ ಮಲೆಗಳಲ್ಲಿ ಮದುಮಗಳು. ಪ್ರಶ್ನೆ ಸಂಖ್ಯೆ 16, ಕನ್ನಡಕ್ಕೆ ಬಂದ ಮೊದಲ ಅಂತಾರಾಷ್ಟ್ರೀಯ ಬೂಕರ್ ಪ್ರಶಸ್ತಿಯು? ಆಯ್ಕೆಗಳು: ಆಪ್ಷನ್ ಎ, ಎ ಮತ್ತು ಬಿ ಸರಿಯಾಗಿದೆ. ಆಪ್ಷನ್ ಬಿ, ಬಿ ಮತ್ತು ಸಿ ಸರಿಯಾಗಿದೆ. ಆಪ್ಷನ್ ಸಿ, ಎ, ಬಿ ಮತ್ತು ಸಿ ಸರಿಯಾಗಿದೆ. ಆಪ್ಷನ್ ಡಿ ಯಾವುದು ಅಲ್ಲ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಎ ಸರಿಯಾದಂಥ ಉತ್ತರ. ಅಂದ್ರೆ ಹಿರಿಯ ಕತೆಗಾರ್ತಿ ಬಾನು ಮುಷ್ತಾಕ್ ರವರಿಗೆ ಸಂದಿದೆ. ಇದನ್ನು ದೀಪಾ ಬಾಸ್ತಿರವರು ಇಂಗ್ಲಿಷ್ಗೆ ಅನುವಾದಿಸಿದ್ದಾರೆ. ಇದರ ಹಾರ್ಟ್ ಲ್ಯಾಂಪ್ ಕಥಾ ಸಂಕಲನಕ್ಕೆ ಪ್ರಶಸ್ತಿಯನ್ನು ನೀಡಲಾಗಿದೆ. ಇವೆರಡೂ ಹೇಳಿಕೆಗಳು ಇಲ್ಲಿ ಸರಿಯಾಗಿವೆ. ಪ್ರಶ್ನೆ ಸಂಖ್ಯೆ 17. ಕುರುಕ್, ಮಾಲ್ತೋ ಮತ್ತು ಬ್ರಾಹುಯಿ ಈ ಮೂರು ಭಾಷೆಗಳು ಡ್ಯಾಶ್. ಆಪ್ಷನ್ ಎ ದಕ್ಷಿಣ ದ್ರಾವಿಡ ಭಾಷಾ ವರ್ಗಕ್ಕೆ ಸೇರಿವೆ. ಬಿ ಮಧ್ಯ ದ್ರಾವಿಡ ಭಾಷಾ ವರ್ಗಕ್ಕೆ ಸೇರಿವೆ. ಸಿ ಉತ್ತರ ದ್ರಾವಿಡ ಭಾಷಾ ವರ್ಗಕ್ಕೆ ಸೇರಿವೆ. ಆಪ್ಷನ್ ಡಿ ಯಾವುದು ಅಲ್ಲ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಸಿ, ಇವು ಉತ್ತರ ದ್ರಾವಿಡ ಭಾಷಾ ವರ್ಗಕ್ಕೆ ಸೇರಿವೆ. ಪ್ರಶ್ನೆ ಸಂಖ್ಯೆ 18. ನೋಡಿ ಕ್ಯಾಸ ಬರ್ರಿ, ನೋಡಿ ಕ್ಯಾಸ ಬರ್ರಿ ಎಂಬ ಸಂವಹನವನ್ನು ಈ ಕೆಳಗಿನ ಯಾವ ಪ್ರಾದೇಶಿಕ ಉಪಭಾಷೆಯಲ್ಲಿ ಸಾಮಾನ್ಯವಾಗಿ ಬಳಸುತ್ತಾರೆ? Option A Mangaluru Kannada, option B Mysuru Kannada, option C Dharwad Kannada, option D Kalaburagi Kannada. ಸರಿಯಾದಂಥ ಉತ್ತರ ಆಪ್ಷನ್ ಸಿ ಧಾರವಾಡ ಕನ್ನಡ. ಪ್ರಶ್ನೆ ಸಂಖ್ಯೆ 19. ಅತ್ತನಿಂ ಹಳಗನ್ನಡ ಪ್ರತ್ಯಯವು ಯಾವ ವಿಭಕ್ತಿ ಪ್ರಕಾರವಾಗಿದೆ? ಆಪ್ಷನ್ ಎ ಪಂಚಮಿ ವಿಭಕ್ತಿಯಾಗಿದೆ. ಆಪ್ಷನ್ ಬಿ ಪ್ರಥಮ ವಿಭಕ್ತಿಯಾಗಿದೆ. ಆಪ್ಷನ್ ಸಿ ಸಪ್ತಮಿ ವಿಭಕ್ತಿಯಾಗಿದೆ. ಆಪ್ಷನ್ ಡಿ ಚತುರ್ಥಿ ವಿಭಕ್ತಿಯಾಗಿದೆ. ಇದಕ್ಕೆ ಸರಿಯಾದಂತಹ ಉತ್ತರ ಅತ್ತನಿಂ ಅನ್ನುವಂಥದ್ದು ಹಳಗನ್ನಡ ಪ್ರತ್ಯಯ ರೂಪ, ಇದು ಪಂಚಮಿ ವಿಭಕ್ತಿ ಪ್ರತ್ಯಯವಾಗಿದೆ. ಇಲ್ಲಿ ಸರಿಯಾದಂಥ ಉತ್ತರ ಪಂಚಮಿ ವಿಭಕ್ತಿ ಪ್ರತ್ಯಯ. ಪ್ರಶ್ನೆ ಸಂಖ್ಯೆ 20. ಇದು ಕಾಲವಾಹಿನಿ, ಕಾಲವಾಹಿನಿ ಇದು ಯಾವ ಪ್ರಕಾರದ ಅಲಂಕಾರವಾಗಿದೆ? ಆಪ್ಷನ್ ಎ ರೂಪಕ ಅಲಂಕಾರ, ಆಪ್ಷನ್ ಬಿ ಉಪಮಾಲಂಕಾರ, ಆಪ್ಷನ್ ಸಿ ದೀಪಕ ಅಲಂಕಾರ, ಆಪ್ಷನ್ ಡಿ ದೃಷ್ಟಾಂತ ಅಲಂಕಾರ. ಸರಿಯಾದಂತಹ ಉತ್ತರ ಆಪ್ಷನ್ ಎ ರೂಪಕ.
Thanks for watching. Subscribe more videos.